ನಮಸ್ಕಾರ ಸ್ನೇಹಿತರೆ, chalukya world ಚಾನೆಲ್ ನಿಮ್ಮನ್ನು ಸ್ವಾಗತಿಸುತ್ತದೆ. ಇಂದು ಮಹಾಭಾರತದ ಕುರುಕ್ಷೇತ್ರ ಯುದ್ಧದ ಕಾರಣಕರ್ತ duryodhana ಹುಟ್ಟಿದಾಗ ಸಂಭವಿಸಿದ ಚಿತ್ರ ವಿಚಿತ್ರ ಘಟನೆಗಳನ್ನು ನೋಡೋಣ. duryodhana ಜನಿಸಿದ ತಕ್ಷಣವೇ ಈ ಎಲ್ಲಾ ಅನಾಹುತಗಳಾಗಿತ್ತು. duryodhana ಕೌರವರಲ್ಲಿ ಪ್ರಮುಖನು. ಈತ ಮಹಾನ್ ಪರಾಕ್ರಮಿ. duryodhana ಜನಿಸಿದ ಕೆಲವೇ ಕ್ಷಣಗಳಲ್ಲಿ ಅವನ ಭವಿಷ್ಯ ಏನೆಂಬುದು ನಿರ್ಧರಿತವಾಗಿತ್ತು. duryodhana ಜನಿಸಿದಾಗ ಯಾವೆಲ್ಲಾ ಕೆಟ್ಟ ಘಟನೆಗಳು ನಡೆದವು ಗೊತ್ತೇ? duryodhana ಜನಿಸಿದಾಗ ಪ್ರಕೃತಿಯಲ್ಲಿ ಯಾವೆಲ್ಲ ಬದಲಾವಣೆಗಳಾದವು? duryodhana ಜನಿಸಿದಾಗ ಯಾರೂ ಕೂಡ ಊಹಿಸಲಾಗದಷ್ಟು ವಿಚಿತ್ರ ಘಟನೆಗಳು ಸಂಭವಿಸಿದವು. duryodhana ಜನಿಸುತ್ತಿದ್ದಂತೆ ಹಿಂದೆಂದೂ ನಡೆಯದ ಘಟನೆಗಳು ನಡೆಯಲು ಪ್ರಾರಂಭವಾದವು. ಇದನ್ನು ನೋಡಿ ಎಲ್ಲರೂ ಭಯಭೀತರಾದರು. ತಕ್ಷಣವೇ ಪಂಡಿತರಿಂದ ದುರ್ಯೋಧನನ ಜಾತಕವನ್ನು ನೋಡಲಾಯಿತು. ಆತನ ಜಾತಕವನ್ನು ನೋಡಿ ಪಂಡಿತರು ಒಮ್ಮೆ ನಡುಗಿ ಹೋದರು. ಪಂಡಿತರು ಧೃತರಾಷ್ಟ್ರರನ್ನು ಕುರಿತು ತಕ್ಷಣವೇ ಈ ಮಗುವನ್ನು ನಿಮ್ಮಿಂದ ದೂರ ಮಾಡಿಕೊಳ್ಳಿ, ಇದನ್ನು ಯಾವುದಾದರೂ ಕಾಡಿನಲ್ಲಿ ಬಿಟ್ಟು ಬನ್ನಿ ಎಂದು ಹೇಳಿದರು. ಪಂಡಿತರು ಈ ರೀತಿ ಹೇಳಲು ಕಾರಣವೇನು? ದುರ್ಯೋಧನನ ಜನ್ಮ ರಹಸ್ಯದ ಕುರಿತು ಒಂದಿಷ್ಟು ಇಲ್ಲಿ ತಿಳಿಯೋಣ. ಮಡಿಕೆಯಲ್ಲಿ ಭ್ರೂಣವನ್ನು ಹಾಕಿಟ್ಟ ಗಾಂಧಾರಿ. ವ್ಯಾಸರು ಗಾಂಧಾರಿಗೆ ನೂರು ಪುತ್ರರು ಜನಿಸಲಿ ಎಂದು ವರ ನೀಡಿದ್ದರು. ಅಷ್ಟರಲ್ಲಿ ಕುಂತಿ ಯುಧಿಷ್ಠಿರನಿಗೆ ಜನ್ಮ ನೀಡಿದಳು. ನಂತರ ಗಾಂಧಾರಿ ಗರ್ಭಿಣಿಯಾದಾಗ ಧೃತರಾಷ್ಟ್ರನಿಗೆ ತಿಳಿಸದೆ ಗರ್ಭಪಾತ ಮಾಡಿಕೊಳ್ಳಲು ಮುಂದಾಗುತ್ತಾಳೆ. ಈ ಸಮಯದಲ್ಲಿ ಕಬ್ಬಿಣದಷ್ಟು ಗಟ್ಟಿಯಾದ ಮಾಂಸದ ಮುದ್ದೆ ಹೊರಬರುವುದನ್ನು ನೋಡಿದಳು. ಅವಳು ಅದನ್ನು ಎಸೆಯಲು ಹೊರಟಿದ್ದಾಗ ಮಹರ್ಷಿ ವ್ಯಾಸರು ಅಲ್ಲಿಗೆ ಬಂದು, ನಾನು ಹೇಳುವುದು ಎಂದಿಗೂ ತಪ್ಪು ಎಂದು ಹೇಳಲಾಗುವುದಿಲ್ಲ ಎಂದು ಹೇಳಿದರು. ವ್ಯಾಸರ ಸಲಹೆಯ ಮೇರೆಗೆ ಗಾಂಧಾರಿಯು ಮಾಂಸದ ಮುದ್ದೆಯನ್ನು ಒಂದು ಮಡಿಕೆ ನೀರಿನಲ್ಲಿ ಹಾಕಿಟ್ಟಳು. ಅದರಿಂದ ಹೆಬ್ಬೆರಳಿನ ಗಾತ್ರದ ನೂರ ಒಂದು ಭ್ರೂಣಗಳು ಬೇರ್ಪಟ್ಟವು. ಆ ಎಲ್ಲ ಭ್ರೂಣಗಳನ್ನು ತುಪ್ಪದಿಂದ ತುಂಬಿದ ಪ್ರತ್ಯೇಕ ಪಾತ್ರೆಗಳಲ್ಲಿ ಇರಿಸಲಾಗಿತ್ತು. ಒಂದು ವರ್ಷದ ನಂತರ ದುರ್ಯೋಧನನು ಮಡಿಕೆಯಲ್ಲಿ ಮಗುವಿನ ರೂಪವನ್ನು ಪಡೆದುಕೊಂಡನು. ದುರ್ಯೋಧನನು ಜನಿಸಿದ ಕ್ಷಣ. duryodhana ಜನಿಸಿದ ತಕ್ಷಣ ಕತ್ತೆಯಂತೆ ಜೋರಾಗಿ ಕಿರುಚಲು ಪ್ರಾರಂಭಿಸಿದನು. ಅದೇ ಸಮಯದಲ್ಲಿ ರಣಹದ್ದುಗಳು, ನರಿಗಳು ಮತ್ತು ಕಾಗೆಗಳು ಸಹ ಕೂಗಲು ಪ್ರಾರಂಭಿಸಿದವು. ಗೂಬೆಗಳು ಕೂಡ ಕಿರುಚುತ್ತಿದ್ದವು. ಅಂದರೆ ಬಹಳ ವಿಚಿತ್ರವಾದ ಶಬ್ದಗಳು ಬರಲು ಪ್ರಾರಂಭಿಸಿದವು. ಇನ್ನೂ ಕೆಟ್ಟ ಲಕ್ಷಣಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. ಆಕಾಶದಲ್ಲಿ ಕತ್ತಲೆ ತುಂಬಿಕೊಂಡಿತ್ತು. ಹಲವು ಕಡೆ ಬೆಂಕಿ ಕಾಣಿಸಿಕೊಂಡವು. ಇದನ್ನು ನೋಡಿದ ನಂತರ ಎಲ್ಲರೂ ಭಯಭೀತರಾದರು. ಧೃತರಾಷ್ಟ್ರನಿಗೂ ಭಯವಾಯಿತು. ಧೃತರಾಷ್ಟ್ರನು ಭಯದಿಂದ ವಿದುರ ಮತ್ತು ಭೀಷ್ಮರ ಬಳಿ ಹೋಗಿ ನನ್ನ ಮಗನಿಗೆ ರಾಜ್ಯ ಸಿಗುತ್ತದೆಯೇ ಎಂದು ಕೇಳಿದ ತಕ್ಷಣ ನರಿಗಳು ಮತ್ತು ಇತರ ಪ್ರಾಣಿಗಳು ಕಿರುಚಲು ಪ್ರಾರಂಭಿಸಿದವು. ದುರ್ಯೋಧನನ ಜಾತಕ ರಹಸ್ಯ.
duryodhana ಜನಿಸಿದ ಸಮಯ ಮತ್ತು ಗಳಿಗೆಯನ್ನು ಲೆಕ್ಕ ಹಾಕಿದರು. ದುರ್ಯೋಧನನು ಇಡೀ ಕುಲ ಮತ್ತು ಕುಟುಂಬದ ನಾಶಕ್ಕೆ ಕಾರಣನಾಗುವ ಕೆಟ್ಟ ಸಮಯದಲ್ಲಿ ಜನಿಸಿದನೆಂದು ಅವರಿಗೆ ತಿಳಿಯಿತು. ಇದರಿಂದಾಗಿ ಅವರ ನಡುವೆ ಯುದ್ಧಗಳು ಮತ್ತು ಸಂಘರ್ಷಗಳು ನಡೆಯುತ್ತವೆ. ಆಗ ಜ್ಯೋತಿಷಿಗಳು ಧೃತರಾಷ್ಟ್ರನಿಗೆ ಈ ಮಗನನ್ನು ಅವನಿಂದ ದೂರವಿಡುವಂತೆ ಸಲಹೆ ನೀಡಿದರು. ಈ ಮಗುವನ್ನು ನೀವು ನಿಮ್ಮ ಹತ್ತಿರವಿಟ್ಟುಕೊಂಡಷ್ಟು ಸಂಕಷ್ಟಗಳು, ಸಮಸ್ಯೆಗಳು ಬರುತ್ತದೆ ಎಂದು ಹೇಳಿದನು. ಆದರೆ ಧೃತರಾಷ್ಟ್ರನಿಗೆ ತನ್ನ ಮಗನ ಮೇಲಿದ್ದ ಪ್ರೀತಿಯಿಂದಾಗಿ ಮಗುವನ್ನು ದೂರವಿಡಲು ನಿರಾಕರಿಸಿದನು. ನಂತರ ಒಂದು ತಿಂಗಳೊಳಗೆ ತೊಂಬತ್ತೊಂಬತ್ತು ಗಂಡು ಮಕ್ಕಳು ಮತ್ತು ದುಷ್ಯ ಎಂಬ ಮಗಳು ಜನಿಸಿದಳು. ದುರ್ಯೋಧನನ ಗುಣಗಳು. ಕೆಲವು ಕತೆಗಳ ಪ್ರಕಾರ ದುರ್ಯೋಧನನ ಹುಟ್ಟಿನ ಹೆಸರು ಸುಯೋಧನ, ಅಂದರೆ ಒಬ್ಬ ಮಹಾನ್ ಯೋಧ ಎಂದರ್ಥ. ಆದರೆ ನಂತರ ಅವನೇ ತನ್ನ ಹೆಸರನ್ನು duryodhana ಎಂದು ಬದಲಾಯಿಸಿಕೊಂಡನು. ಕೆಲವು ನಂಬಿಕೆಗಳ ಪ್ರಕಾರ duryodhana ಎಂಬ ಹೆಸರು ದುರ್ಜಯ ಎಂಬ ಪದದಿಂದ ಬಂದಿದೆ, ಇದರರ್ಥ ಸೋಲಿಸಲು ಕಷ್ಟಕರವಾದವನು ಎಂಬುದಾಗಿದೆ. ಈ ಹೆಸರು ಅವನ ಸ್ವಭಾವವನ್ನು ಪ್ರತಿಬಿಂಬಿಸುತ್ತದೆ, ಏಕೆಂದರೆ ಅವನು ತುಂಬಾ ಹಠಮಾರಿ ಹಾಗೂ ಕಠಿಣತೆಗೆ ಹೆಸರುವಾಸಿಯಾಗಿದ್ದನು. ಮುಂದೊಂದು ದಿನ ದುರ್ಯೋಧನನ ಈ ಹಠಮಾರಿತನವು ಮಹಾಭಾರತ ಯುದ್ಧಕ್ಕೆ ಕಾರಣವಾಯಿತು.